ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚೈತ್ಯಭೂಮಿ ದರ್ಶನ ಅಂಗವಾಗಿ ಕರ್ನಾಟಕ ರಿಪಬ್ಲಿಕನ್ ಸೇನಾ ವತಿಯಿಂದ ಹಿರಂಡಹಳ್ಳಿಯಲ್ಲಿ ಕೆ ಆರ್ ಎಸ್ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷ ಕಾವೇರಪ್ಪ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಹದಿಮೂರನೇ ಮುಂಬೈ ಮಹಾಯಾತ್ರೆಗೆ ಕೆ ಆರ್ ಎಸ್ ರಾಜ್ಯಾಧ್ಯಕ್ಷ ಪ್ರಜ್ವಲ್ ಜಿಗಣಿಶಂಕರ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ನನ್ನ ತಂದೆ ದಿವಂಗತ ಡಾಕ್ಟರ್ ಜಿಗಣಿಶಂಕರ್ ಅವರ ಮಾರ್ಗದರ್ಶನದಲ್ಲಿ ಕೆ ಆರ್ ಎಸ್ ವತಿಯಿಂದ ಕಳೆದ ಹದಿಮೂರು ವರ್ಷಗಳಿಂದ ನಿರಂತರವಾಗಿ ನವೆಂಬರ್ ಇಪ್ಪತ್ತೊಂದರಿಂದ ಡಿಸೆಂಬರ್ ನಾಲ್ಕರವರೆಗೆ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಮೆಗಳಿಗೆ ಶುದ್ಧೀಕರಿಸಿ, ಪುಷ್ಪನಮನ ಅರ್ಪಿಸಿ, ಜ್ಯೋತಿ ಬೆಳಗಿಸಿ, ಅವರ ವಿಚಾರಧಾರೆಗಳನ್ನು ಜನರಿಗೆ ತಿಳಿಸಿ, ನಂತರ ಮುಂಬೈ ಮಹಾಯಾತ್ರೆ ಮಾಡಿ ಚೈತ್ಯಭೂಮಿ ದರ್ಶನ ಪಡೆಯಲಾಗುವುದು ಎಂದು ತಿಳಿಸಿದರು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.
ಈ ಸಂದರ್ಭದಲ್ಲಿ ಕೆ ಆರ್ ಎಸ್ ಕಾರ್ಮಿಕ ಘಟಕ ರಾಜ್ಯಾಧ್ಯಕ್ಷ ಕಾವೇರಪ್ಪ, ಪದಾಧಿಕಾರಿಗಳಾದ ಬಶೀರ್, ಪಿ ಶಾಮಪ್ಪ, ರಮೇಶ್, ಮುನಿರಾಜು, ರವಿ, ನವೀನ್, ಶಾಮಪ್ಪ, ಕೆಂಪರಾಜು ಸೇರಿದಂತೆ ಇತರರು ಹಾಜರಿದ್ದರು.
ಮಹಾ ಮುಂಬೈ ಮಹಾಯಾತ್ರೆಯ ಮೂಲ ಉದ್ದೇಶ ನಾವು ಬಾಬಾ ಸಾಹೇಬರ ಸಿದ್ಧಾಂತವನ್ನು ಮತ್ತು ಅವರ ಒಂದು ಒಂದು ಹಾಕಿಕೊಟ್ಟಂಥ ದಾರಿಯನ್ನು ನಾವು ಮುಂದುವರಿಸಬೇಕು. ನಮ್ಮ ತಂದೆಯವರಾದ ಶ್ರೀ ಜಿಗಣಿ ಶಂಕರ್ ಅವರು ಹತ್ತು ವರ್ಷಗಳ ಕಾಲ ಈ ಮುಂಬೈ ಮಹಾಯಾತ್ರೆಯನ್ನು ನಡೆಸ್ಕೊತಾ ಬಂದರು. ಈಗ ಅವರು ಅವರು ಕಾಲ ಆದಮೇಲೆ ನಾವು ಇದನ್ನು ಎರಡು ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇದ್ವಿ. ಅದಕ್ಕಾಗಿ ನಮ್ಮ ದಲಿತ ಸಮುದಾಯದಲ್ಲಿ ನಾವು ಕೇಳ್ಕೊಳ್ಳೋದು, ಅಂಬೇಡ್ಕರ್ ತತ್ವ ಸಿದ್ಧಾಂತವನ್ನು ಮೈಗೂಡಿಸ್ಕೊಳ್ಳಿ. ನೀವು ಗುಡಿ ಗುಂಡಾಂತರ ಮತ್ತು ಮೌಢ್ಯಾಚಾರಕ್ಕೆ ಒಳಪಡದೆ ನೀವು ಚೈತ್ಯಭೂಮಿ ಆಗಲಿ, ಭೀಮಾ ಕೋರೆಗಾಂವ್ ಆಗಲಿ, ದೀಕ್ಷಾಭೂಮಿ ಆಗಲಿ, ಈ ಮೂಲ ಸ್ಥಳಗಳೇನಿದೆ ನಮ್ಮ ಒಂದು ದಲಿತ ಸಮುದಾಯದ ಒಂದು ಸಿದ್ಧಾಂತವನ್ನು ಮುಂದುವರಿಸುವ ಒಂದು ಸ್ಥಳಗಳಾಗಿದೆ. ಇದು.
ದಿವಂಗತ ಜಿಗಣಿ ಶಂಕರ್ ಸಾಹೇಬರು ಸತತ ಹದಿಮೂರು ವರ್ಷಗಳಿಂದ ಸ ಹದಿಮೂರು ಹತ್ತು ವರ್ಷದಿಂದ ಒಂದು ಒಳ್ಳೆಯ ವಿಚಾರವನ್ನು ಜನಗಳಿಗೆ ತಿಳುವಳಿಕೆ ಕೊಡಬೇಕು, ಒಳ್ಳೆಯ ವಿಚಾರವನ್ನು ಜನಗಳಿಗೆ ತಲುಪಿಸೋ ರೀತಿಯಲ್ಲಿ ನಾವು ಮಾಡಬೇಕಂತ ಒಳ್ಳೆ ಒಂದು ಅಡಿಪಾಯವನ್ನು ಹಾಕ್ಕೊಟ್ಟಿದ್ದಾರೆ. ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಇನ್ನೂ ಕೆಲವರಿಗೆ ಅಂಬೇಡ್ಕರ್ ಅಂದರೆ ಯಾರು, ಏನು, ನಾವು ಏನಕ್ಕೆ ಅವ್ರನ್ನ ತಿಳ್ಕೊಬೇಕು ಅನ್ನೋದು ಇದು ಇದು ಇನ್ನೂ ಕೆಲವರಿಗೆಲ್ಲ ಅರಿವೇ ಇಲ್ಲ. ಅವ್ರನ್ನ ಬರೀ ದ್ವೇಷ ಮಾಡೋದು, ಆ ಸಂವಿಧಾನವನ್ನು ಪ್ರಶ್ನೆ ಮಾಡೋದು, ನಾವು ಆಗ ಮಾಡ್ತೀವಿ ಈಗ ಮಾಡ್ತೀವಿ ಅನ್ನೋ ಇದೇ ಉಡಾಫೆ ಮಾತುಗಳಲ್ಲಿ ಮ ಜನಗಳಿಗೆ ಮಂಕುಬೂಚಿ ಇರಿಸ್ತಾ ಅಂಬೇಡ್ಕರ್ ಅವರು ನಮಗೋಸ್ಕರ ಏನು ಮಾಡಿದ್ದಾರೆ, ಕಟ್ಟ ಕಡೆ ವ್ಯಕ್ತಿಗೆ ಏನು ಕೊಟ್ಟಿದ್ದಾರೆ ಅನ್ನೋದು ಜನಗಳಿಗೆ ಮೂಡಿಸ್ಬೇಕಂತ ನಮ್ಮ ಜಿಗಣಿ ಶಂಕರ್ ಸಾಹೇಬರು ಒಳ್ಳೆಯ ರೀತಿಯಲ್ಲಿ ಅರಿವಿನ ಕಾರ್ಯಕ್ರಮ ಅಂತ ಹಸಿವು ಹಸಿವು, ವಿದ್ಯೆ ಮತ್ತು ಎಲ್ಲ ರೀತಿಯಲ್ಲಿ ಹೋಗಲಾಡಿಸ್ಬೇಕು, ಜನಗಳಿಗೆ ತಿಳುವಳಿಕೆ.
ಕಾವೇರಪ್ಪನವರ ನೇತೃತ್ವದಲ್ಲಿ ಹಾಗೂ ಗ್ರಾಮಸ್ಥರ ನೇತೃತ್ವದಲ್ಲಿ ಏನು ಬಾಬಾ ಸಾಹೇಬರ ಪುತ್ಥಳಿಯನ್ನು ತೊಳೆದು ಮುಂಬೈ ಯಾತ್ರೆಯನ್ನು ಹಮ್ಮಿಕೊಳ್ಳಲಿಕ್ಕೆ ಇಲ್ಲಿ ಇವತ್ತು ಇಲ್ಲಿ ಚಾಲನೆ ನೀಡಿದ್ದಾರೆ. ಈ ಚಾಲನೆಯನ್ನು ಹಿರಿಯ ಹೋರಾಟ ಹೋರಾಟಗಾರರು, ಕೆ ಆರ್ ಎಸ್ನ ರಾಜ್ಯಾಧ್ಯಕ್ಷರು ದಿವಂಗತ ಜಿಗಣಿ ಶಂಕರ್ ಸಾಹೇಬರು ಇದನ್ನು ಮೊದಲು ಹುಟ್ಟಾಕಿರೋದು. ಈ ಯಾತ್ರೆ ಎಂದಿಗೂ ಎಂದೆಂದಿಗೂ ನಿಲ್ಲಬಾರ್ದು. ಅವರ ಪುತ್ರ ಪುತ್ರರಂತ ಪ್ರಜ್ವಲ್ರವರು ಇದನ್ನು ಕಂಟಿನ್ಯೂ ಮಾಡಿಕೊಂಡು ಬಾಬಾ ಸಾಹೇಬರ ವಿಚಾರಧಾರೆಗಳನ್ನು ಜನ ತಲುಪೋ ನಿಟ್ಟಿನಲ್ಲಿ ಕೆಲಸವನ್ನು.